ನಮ್ಮ ಕಾರ್ಯಕರ್ತರ ಹೆದರಿಸುವಂತದ್ದು. ನೀವು ಯಾವುದೇ ಕೆಲಸಕ್ಕೆ ಆಚೆ ಬಂದ್ರೆ FIR ಹಾಕ್ತೀವಿ, ಅರೆಸ್ಟ್ ಮಾಡ್ತೀವಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸ್ತೀವಿ, ಜೈಲು ಕಳಿಸ್ತೀವಿ. ಇದು ಇವತ್ತು ಸಿದ್ದರಾಮಯ್ಯನವರ ಆಡಳಿತ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ, ಇಂಥ ಮಾನಸಿಕತೆಯನ್ನು ಬಿಟ್ಬಿಡಿ. ನಾವು ಹೆದರಿ ಓಡೋಗೋರಲ್ಲ. ನೀವು 100 FIR ಹಾಕಿ, ನಾವು ಯಾವ FIRಗೆ ಹೆದರಲ್ಲ. ಹನುಮಾನ ಚಾಲೀಸಕ್ಕೆ ನಾವು ಹೋಗಿ ಪ್ರತಿಭಟನೆಗೆ ಹೋದ್ರೆ ಅದಕ್ಕೂ FIR ಹಾಕಿದ್ರಿ. ಇಲ್ಲಿ ಮಾತ್ರ ಅಲ್ಲ, ನಿಮ್ಮ ಪಾರ್ಟ್ನರ್ ಅಲ್ಲಿನೂ ಹಾಕಿದ್ರು ಚೆನ್ನೈನಲ್ಲಿ. ಸಾರಿ ಕೇಳಕ್ ಹೇಳಿದ್ರು ಕೋರ್ಟ್ ಅಲ್ಲಿ. ಅಲ್ಲಿ ಅಡ್ವೊಕೇಟ್ ಜನರಲ್ ಬಂದು, ನಾನು ಹೇಳಿದೆ ನಾವು ಸಾರಿ ಕೇಳೋ ಪ್ರಶ್ನೆ ಬರಲ್ಲ, ನಾವು ಕೇಸನ್ನ ಫೈಟ್ ಮಾಡ್ತೀವಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ ಹೋಗ್ತೀವಿ. ಇಲ್ಲಿನೂ ಇವತ್ತು ಕೇಸ್ ನಡೀತಾ ಇದೆ ಹನುಮಾನ್ ಚಾಲೀಸದ್ದು. ಮತ್ತೊಂದು ಕೇಸ್ ಹಾಕಿದ್ರಿ ನಾಗಮಂಗ್ಲದ್ದು. ನಾವ್ ಹೆದರಿ ಓಡಿ ಹೋಗಲ್ಲ ಸಿದ್ದರಾಮಯ್ಯನವರೇ, ನಾವು ಹೋರಾಟ ಮಾಡ್ಕೊಂಡು ಬಂದಂತವರು. ನಮ್ಮ ಯಾವುದೇ ಶಾಸಕರ ಮೇಲೆ, ಯಾವುದೇ ಕಾರ್ಯಕರ್ತರ ಮೇಲೆ ನೀವು ಕೇಸ್ ಹಾಕಿದ್ರು ನಾವು ಸುಮ್ಮನೆ ಇರಲ್ಲ, ಹೋರಾಟ ಮಾಡೋರೆ, ಸತ್ಯವನ್ನು ಸತ್ಯ ಅಂತ ಹೇಳೋರೆ, ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡೋರೆ. ಅಧಿಕಾರ ಪರ್ಮನೆಂಟ್ ಅಲ್ಲ, ಸರ್ಕಾರಗಳು ಪರ್ಮನೆಂಟ್ ಅಲ್ಲ. ನಿಮ್ಗೆ ಅಹಂಕಾರ ಇರ್ಬೋದು, 135 ಗೆದ್ದಿದ್ದೀವಿ, ನಮ್ಗೇನಾಗುತ್ತೆ, ನಮ್ಮನ್ನೇನ್ ಮಾಡ್ತಾರೆ, ಅಹಂಕಾರ ಇರ್ಬೋದು. ಆದ್ರೆ ಜನ ಪಾಠ ಕಲಿಸೇ ಕಲಿಸ್ತಾರೆ. ಇದನ್ನು ನೀವು ಬರುವ ದಿನಗಳಲ್ಲಿ ನೋಡ್ತೀರಿ.
ಪ್ರಚೋದನೆ ಮಾಡ್ತಾ ಇದ್ದಾರೆ, ಹಾಗಾಗಿ FIR ಆಗ್ತಿದ್ದೀವಿ ಅನ್ನೋಂಥದ್ದು.
ಯಾವ ಪ್ರಚೋದನೆ? ನಮ್ಮ ಗಣಪತಿಯನ್ನ ನೀವು ವ್ಯಾನಲ್ಲಿ ಕರ್ಕೊಂಡೋಗಿ ಅವರನ್ನ ಅರೆಸ್ಟ್ ಮಾಡಿದಂತೆ ಕರ್ಕೊಂಡೋಗಿ ವಿಸರ್ಜನೆ ಮಾಡಿದ್ದೇವೆ ಅಂತ ಹೇಳಿದ್ದನ್ನ ಪ್ರಚೋದನೆ ಆಗತ್ತಾ? ನಾನು ಅದನ್ನೇ ಹೇಳಿರುವುದು. ನಮ್ಮ ಗಣಪತಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನಮ್ಮ ಗಣಪತಿ ಅರೆಸ್ಟ್ ಆಗಿದ್ದಾನೆ ಹೇಳಿದೀವಿ. ಇದು ಪ್ರಚೋದನೆನಾ? ನೀವು ಮಾಡಿ ತೋರಿಸಿ. ನಿಮ್ಮ ಪೊಲೀಸ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಜನರಿಂದ ಮಾಡಿಸ್ಬೇಕಿತ್ತಲ್ಲ, ನಿಮ್ಗೆ ಧೈರ್ಯ ಇದ್ರೆ. ಅಲ್ಲಿ ಭಕ್ತರು ಆ ಗಣಪತಿಯನ್ನು ಇಟ್ಟಿದ್ರು, ಪೂಜೆ ಮಾಡಿದ್ರು, ಅವರಿಂದ ಮಾಡಿಸ್ಬೇಕಿತ್ತು. ನಿಮ್ ಸರ್ಕಾರಕ್ಕೆ ಅಷ್ಟು ತಾಕತ್ತಿಲ್ಲ ಅಂದ್ರೆ ನಿಮ್ಮ ಪೊಲೀಸ್ ಅದನ್ನು ಎತ್ಕೊಂಡು ಹೋಗ್ತಾನೆ, ವ್ಯಾನಲ್ಲಿ, ಪೊಲೀಸ್ ವ್ಯಾನ್ ಅಲ್ಲಿ ಕೂಡಿಸ್ತಾನೆ, ಅವನು ತಗೊಂಡೋಗಿ ವಿಸರ್ಜನೆ ಮಾಡ್ತಾನೆ ಅಂದ್ರೆ ಏನ್ ನಡೀತಿದೆ? ಇದು ಪ್ರಚೋದನೆನಾ?